ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಜೂನ್ ಹದಿಮೂರರಂದು ಅದ್ದೂರಿಯಾಗಿ ಚುರಮುರಿಯೋ ಚಲನಚಿತ್ರ ರಾಜ್ಯದಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಸಾಹಿತಿ, ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯಕಿ ನಟಿ ಶಾರದಾ ಮುಳ್ಳೂರ್ ಹೇಳಿದ್ದಾರೆ. ಇನ್ನು ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ಲೇಖಕಿ ಸುಪ್ರಿಯಾ ನಿಪ್ಪಾಣಿಯವರು ಸಾಹಸದಿಂದ ಚಿತ್ರವನ್ನ ನಿರ್ಮಿಸಿದ್ದಾರೆ. ಅವರೇ ಈ ಚಿತ್ರದ ನಿರ್ದೇಶಕರು ಕೂಡ. ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಅವರು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಗ್ರಾಮೀಣ ಬದುಕು ಕುರಿತು ಕತೆ, ಕವನಗಳನ್ನು ರಚಿಸಿದ್ದಾರೆ. ಈ ಚಿತ್ರದ ಕತೆ ಮತ್ತು ಸಂಭಾಷಣೆ ಬರೆದ ಜಮಖಂಡಿಯವರೇ ಆದಂತಹ ಈಗ ಬೆಳಗಾವಿಯಲ್ಲಿ ವಾಸವಿರುವ ನೀಲಗಂಗಾ ಚರಂತಿಮಠ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ನಲವತ್ತಕ್ಕೂ ಅಧಿಕ ಕೃತಿಗಳನ್ನು ರಚಿಸಿದ್ದ ಅವರು, ಇದೊಂದು ಚಲನಚಿತ್ರ ಕನ್ನಡ ಭಾಷೆಯಲ್ಲಿ ಇರುತ್ತದೆ ಹಾಗೂ ಇಂಗ್ಲಿಷ್ ಮತ್ತು ಮರಾಠಿ ಭಾಷೆಗಳು ಕೂಡ ಅನುವಾದವಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ಚಲನಚಿತ್ರ ಚಿತ್ರೀಕರಣ ನಡೆದಿದ್ದು ಜಮಖಂಡಿ, ಗೋಕಾಕ್, ಬನಹಟ್ಟಿ, ಮಹಾಲಿಂಗಪುರ ಭಾಗದಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಚಲನಚಿತ್ರದಲ್ಲಿ ರಂಗಾಯಣದ ಮಹಾದೇವ ಹಡಪದ್, ಡಾಕ್ಟರ್ ಯಶವಂತ ಕೋಕನವರ್, ಪುಂಡಲೀಕ ಭಜಂತ್ರಿ, ನಾಯಕಿ ನಟಿಯಾಗಿ ಶಾರದಾ ಮುಳ್ಳೂರ್ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ್ ತಳಕೇರಿ, ಜಿಜಿ ಹೈಸ್ಕೂಲ್ ಪ್ರಾಂಶುಪಾಲ ಮಹಾಂತೇಶ್ ನರಸನ್ನವರ್ ಮತ್ತು ಸಾಹಿತಿ ಎಂ ಬಿ ಇಂಡಿಯವರು ಇದ್ದರು. Bureau report, D D nine News Kannada, Jamkhandi.
ನಿರ್ಮಾಣ ಮಾಡಿದಂತ ಸುಪ್ರಿಯಾ, ಕತೆ ಬರೆದಂತ ನೀಲ್ಗಂಗಾ ಮತ್ತು ಮುಖ್ಯ ಪಾತ್ರದಲ್ಲಿ ಇರ್ತಕ್ಕಂತ ನಾನು ಶಾರದಾ, ಈ ಮೂರು ಜನ ಮಹಿಳೆಯರೇ ಆಗಿರೋದು ಒಂದು ವಿಶೇಷವಾಗಿದೆ. ಈ ಇಡೀ ಆ ಚಲನಚಿತ್ರ ಆ ಈ ಜಮಖಂಡಿ ಭಾಗದಲ್ಲಿ ಚಿತ್ರೀಕರಣಗೊಂಡಿದ್ದು, ಜಮಖಂಡಿಯ ವಿಶೇಷ ಪರಿಸರವನ್ನ, ಇಲ್ಲಿಯ ನಿಸರ್ಗ ಸೌಂದರ್ಯವನ್ನ, ಇಲ್ಲಿಯ ಕೆರೆ, ಗಿಡ ಇವುಗಳನ್ನೆಲ್ಲವನ್ನ ಕೇಂದ್ರೀಕರಿಸಿ ಚಿತ್ರವನ್ನ ಮಾಡಲಾಗಿದೆ. ಮತ್ತು ಇದೊಂದು ನಡೆದಂತ ನೈಜ ಘಟನೆ. ನೀಲ್ಗಂಗಾ ಅವರಿಗೆ ನೈಜವಾಗಿ ಬರ್ತಕ್ಕಂತ ಚುರುಮುರಿಯವನ ಪಾತ್ರದಲ್ಲಿ ವಿಶೇಷ ಕಂಡು ಅವರು ಬರೆದಂತ ಕತೆ ನೈಜವಾಗಿರುವಂತಹದ್ದು. ಮತ್ತು ಈ ಪಾತ್ರದಲ್ಲಿ ನಾವು ಸ್ಥಳೀಯ ಕಲಾವಿದರಾದಂತ ಪುಂಡ್ಲಿಕ್ ಭಜಂತ್ರಿ ಅವರ ಶಹನಾಯಿ ವಾದನವನ್ನ ಇಡಿಯಾಗಿ ತೆಗೆದುಕೊಂಡಿದ್ದೇವೆ. ಚುರುಮುರಿ ಮಾರುತ್ತಾ ಹೊರಟಾಗ ಅಲ್ಲಿ ಕಲ್ಲೊಳ್ಳಿಯ ದೇವಸ್ಥಾನದಲ್ಲಿ ಪುಂಡ್ಲಿಕ್ ಭಜಂತ್ರಿ ಅವರು ಬಾರಿಸ್ತಕ್ಕಂತ ಶಹನಾಯಿ ಮತ್ತು ಡೋಲಕ್ದವರು ಅವರೆಲ್ಲರನ್ನ ಕೇಂದ್ರೀಕರಿಸಿದ್ದು. ಅಂದ್ರೆ ಸ್ಥಳೀಯವಾಗಿ ಕಲಾವಿದರಿಗೆ ಒಂದು ಆ ದೊಡ್ಡ ಪರದೆಯಲ್ಲಿ ಕಾಣಿಸ್ಬೇಕು ಅನ್ನುವಂತಹ ಒಂದು ನಮ್ಮ ಅಭಿಲಾಷೆ. ಅಂದ್ರೆ ಇಲ್ಲಿಯ ಕಲಾ ಪ್ರತಿಭೆಗಳು ಹೇಗಿದ್ದಾರೆ, ಇಲ್ಲಿಯ ಚಲನಚಿತ್ರ ತಂತ್ರಜ್ಞರು ಹೇಗಿದ್ದಾರೆ, ಮತ್ತೆ ಇಲ್ಲಿ ಪಾತ್ರವನ್ನ ಅಭಿನಯಿಸಬಲ್ಲವರು ಇದ್ದಾರೆ, ಅನ್ನೋದನ್ನ ತೋರಿಸ್ಬೇಕಾಗಿದೆ. ಏಕೆಂದ್ರೆ ಇಲ್ಲಿ ಈ ನಿಮ್ಗೆಲ್ಲ ಗೊತ್ತಿರುವಂತೆ ಈ ಜಮಖಂಡಿ ಭಾಗ ಪಾರಿಜಾತಗಳ ನಾಡು. ಇಲ್ಲಿ ಅಪ್ಪಲಾಲ್ ನದಾಫ್ರಂತ ಪ್ರಸಿದ್ಧ ಪಾರಿಜಾತ ಕಲಾವಿದರಾಗಿದ್ದಾರೆ, ಪ್ರಕಾಶ್ ಕಡ್ಪಟ್ಟಿಯವರಂತಹ ರಂಗಭೂಮಿ ನಟರಾಗಿದ್ದಾರೆ. ಇದಲ್ಲದೆ ಪ್ರಗತಿ ಪಂಥದ ಸಾಹಿತಿಗಳಾದಂತಹ ವಜ್ರಮಟ್ಟಿಯವರು ಇದ್ದಾಗ, ಪಿ ವಿ ವಜ್ರಮಟ್ಟಿಯವರು ಇದ್ದಾಗ ಈ ಬಸವ ಭವನದಲ್ಲಿ ಸಂಸ್ಕೃತ ನಾಟಕಗಳನ್ನು ಕೂಡ ತರಿಸಿದ್ರು. ಆ ಪರಂಪರೆ ಜಮಖಂಡಿಗಿದೆ. ಸಂಗೀತ, ಸಾಹಿತ್ಯ, ಕಲೆ, ಅದಲ್ಲದೆ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಗುರುತಿಸಿಕೊಂಡಂತಹ ಜಮಖಂಡಿ ಇವತ್ತು ಚಲನಚಿತ್ರ ರಂಗದಲ್ಲಿ ವಿಶೇಷವಾಗಿ ದಾಪುಗಾಲು ಹಾಕ್ತಾ ಇದೆ. ಈ ಮುಂಚೆಯೇ ಸುಶೀಲ್ ಮೊಕಾಶಿ ಅವರಿರ್ಬೋದು, ಶಿವು ಜಮಖಂಡಿ ಅವರಿರ್ಬೋದು, ಇಡೀ ಚಿತ್ರವನ್ನ ಜಮಖಂಡಿಯಲ್ಲೇ ಆತ್ಮ ಅನ್ನುವಂತಹ ಚಿತ್ರ ಸುಶೀಲ್ ಮೊಕಾಶಿ ಅವ್ರದಿರ್ಬೋದು, ಶಿವು ಜಮಖಂಡಿ ಅವರ ನನ್ನ ನಿನ್ನ ಪ್ರೇಮ ಕಥೆ ಅನ್ನುವಂತಹ ಚಲನಚಿತ್ರ ಇರ್ಬೋದು, ಆ ಮತ್ತು ಸುನೀಲ್ ಮೊಕಾಶಿ ಅವರು ಜಮಖಂಡಿ ಅವರು ಇಲ್ಲೇ ಮಲ್ಲಯ್ಯನಗುಡಿ ಓಣಿಯಲ್ಲಿ ಇದ್ದಂತವ್ರು, ರಾಮದೇವ್ ಗಲ್ಲಿಯಲ್ಲಿ ಇದ್ದಂತ ನೀಲ್ಗಂಗಾ ಅವರು, ಆ ರಾಮೇಶ್ವರ್ ಕಾಲನಿಯಲ್ಲಿ ಇರ್ತಕ್ಕಂಥ ಶಿವು ಜಮಖಂಡಿ ಅವರು. ಅಂದ್ರೆ ಈ ತರ ನಮ್ಮ ಸುತ್ತಮುತ್ತಲಿನಲ್ಲೇ ಈ ತರ ಪ್ರತಿಭೆಗಳಿವೆ ಅನ್ನೋದು ಆ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ಅರೇ ನಮ್ ಮಗ್ಲನ ಹಿತ್ತಲ್ ಗಿಡದಾಗ ಇಷ್ಟು ದೊಡ್ಡ ಅಮೃತ ಇಟ್ಕೊಂಡ್ ಕುಂತಿದ್ವೇನೋ, ನಮ್ ಕಣ್ ಮುಂದೆ ನಮ್ ಕಿಶೆದಾಗ ರತ್ನ ಇದ್ದಿದ್ದಾಗ ಗೊತ್ತಾಗ್ಲಿಲ್ಲಲ್ಲ ಅನ್ನುವಂಗ. ಆ ಇದು ನಾವು ದೊಡ್ಡ ಪರದೆ, ಇದೊಂದು ದೊಡ್ಡ ಆ ಹಿನ್ನೆಲೆಯಲ್ಲಿ ಉಳ್ತಕ್ಕಂಥದ್ದು, ಈ ದೊಡ್ಡ ಪರದೆ ಮೇಲೆ ಬರ್ತಕ್ಕಂಥದ್ದು. ಯಾಕಂದ್ರೆ ಕೆಲವು ಸಲ ಏನಾಗ್ತೈತೆ ಅಂದ್ರೆ ಕಥೆಯನ್ನ ಆಯ್ಕೆ ಮಾಡ್ಕೋತಾರ, ಆ ಕಥೆಯನ್ನ ಆಯ್ಕೆ ಮಾಡ್ಕೋತಾರ, ಆದ್ರ ಅದ್ ಅರ್ಧಕ್ಕೆ ನಿಂತ ಹೋಗ್ತೈತಿ, ಚಿತ್ರೀಕರಣ ನಡಿತೈತಿ, ಮತ್ತ ಅರ್ಧಕ್ ನಿಲ್ತೈತಿ. ಆ ಕೆಲವೊಮ್ಮೆ ಸಿನಿಮಾ ಪೂರಾ ಶೂಟಿಂಗು ಆಗ್ತೈತಿ, ಆದ್ರ ಸಿನಿಮಾ ಟಾಕೀಸಿಗೆ ಬರೋದಿಲ್ಲ. ಯಾಕಂದ್ರೆ ಇದು ಬೆಂಗಳೂರ್, ಯಾಕಂದ್ರೆ ಡಬ್ಬಿಂಗ್ ಸ್ಟುಡಿಯೋಗಳೆಲ್ಲ, ಸಂಗೀತ ಹಿನ್ನೆಲೆ ಎಲ್ಲ, ಆ ಇವಕ್ಕೆಲ್ಲ ಅನೇಕ ಟೆಕ್ನಾಲಜಿ ತಂತ್ರಜ್ಞಾನ ಆ ಬೆಂಗಳೂರು ಮತ್ತು ಚೆನ್ನೈನಲ್ಲಿ ಕೇಂದ್ರೀಕರಣ ಆಗಿರೋದ್ರಿಂದ ಅವುಗಳನ್ನೆಲ್ಲ ಅಳವಡಿಸ್ಕೊಳ್ಳಿಕ್ಕೆ ಒಬ್ಬ ಮಹಿಳೆ ಅಡ್ಡಾಡೋದು ಒಬ್ಬ ಪುರುಷ ಮಾಡುವ ಕೆಲಸಕ್ಕೂ ಮಹಿಳೆ ಇದನ್ನೆಲ್ಲ ನಿಭಾಯಿಸೋದಕ್ಕೂ ಕೂಡ ಸ್ವಲ್ಪ ವ್ಯತ್ಯಾಸವಿದೆ. ಇಲ್ಲಿ ಮಹಿಳೆ ಮಾಡಿದ್ದು ಇರಬಹುದು, ಅದು ಒಂದ್ ಕಡೆ. ಇನ್ನೊಂದ್ ಕಡೆ ಆ ನಮ್ಮ ಕನ್ನಡಕ್ಕೆ ಅನೇಕ ಧ್ವನಿಗಳದಾವ. ಧ್ವನಿ ಅಂದ್ರೆ ಅದೊಂದು ಸೊಗಡು. ಆ ಸೊಗಡು ಹೆಂಗೈತಿ ಅಂದ್ರ ಬರವಣಿಗೆಯಲ್ಲಿ ತಗೊಂಡ್ರ ಆ ನಮ್ಮ ಮಿರ್ಜಿ ಅಣ್ಣಾರಾಯರ ನಿಸರ್ಗ ಕಾದಂಬರಿಯಲ್ಲಿ ಆ ಬೆಳಗಾವಿ ಮತ್ತು ಅಥಣಿ ಭಾಗದ ಕನ್ನಡವನ್ನ ನಾವು ಕಂಡ್ಕೊಂಡಿವಿ ಅಂದ್ರ, ಸತ್ಯಕಾಮ ಅವರ ಕಾದಂಬರಿಗಳಲ್ಲಿ ಅದೊಂದು ಶಿಷ್ಟ ಭಾಷೆಯನ್ನ ನಾವು ನೋಡಿದ್ರ, ಆ ರಾವ್ ಬಹದ್ದೂರ್ ಅವರ ಗ್ರಾಮಾಯಣದಲ್ಲಿ ಇನ್ನೊಂದು ಭಾಷೆಯನ್ನ ನಾವು ಪ್ರತಿನಿಧಿಸೋದನ್ನ ನೋಡ್ತೀವಿ. ವೈದೇಹಿಯವರ ಆ, ಕಾದಂಬರಿ ಕತೆಗಳಲ್ಲಿ ಮುಖ್ಯವಾಗಿ ಅವರು ಕತೆಗಾರ್ತಿ, ಕತೆ ಮತ್ತು ಕವನದಲ್ಲಿ ಕುಂದಾಪುರ ಕನ್ನಡವನ್ನ ನೋಡ್ತೀವಿ. ಆದ್ರೆ ನಾವು ಈ ಚಲನಚಿತ್ರದಲ್ಲಿ ಜಮಖಂಡಿಯ ಉತ್ತರ ಕರ್ನಾಟಕದ ಭಾಷೆಯ ಸೊಗಡನ್ನ ತಿಳಿಸ್ಲಿಕ್ಕೆ ಆ ಇದು ಈ ಚಲನಚಿತ್ರ ನಿರ್ಮಾಣ ಆಗೈತಿ. ಅಂದ್ರೆ ಪ್ರಾದೇ ಪ್ರಾದೇಶಿಕ ಸೊಗಡು ಹೆಂಗೈತೆ ಅಂದ್ರ ಯೂನಿವರ್ಸಲ್ ಲ್ಯಾಂಗ್ವೇಜ್.
ಇವತ್ತು ಜಮಖಂಡಿ ನಗರದಲ್ಲಿ ಯಾವ ಹಿಂದಿನ ಸಂಸ್ಕೃತಿ ಅಂದರೆ ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಕ್ರೀಡೆ ಕೂಡ ಆಗಿರ್ಬೋದು, ಅಂತ ಎಲ್ಲ ಕ್ಷೇತ್ರಗಳನ್ನ ಒಳಗೊಂಡಿರ್ತಕ್ಕಂಥ ನಮ್ಮ ಜಮಖಂಡಿ ತಾಲೂಕು ಇವತ್ತು ಕೂಡ ವಿಶೇಷವಾಗಿರ್ತಕ್ಕಂಥ ತನ್ನದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ನಮ್ಮ ಸುಪ್ರಿಯಾ ನಿಪ್ಪಾಣಿಯವರ ನೇತೃತ್ವದಲ್ಲಿ ವಿಶೇಷವಾಗಿ ನಮ್ಮ ಜಮಖಂಡಿಯಲ್ಲೇ ಚಿತ್ರೀಕರಣಗೊಂಡಿರ್ತಕ್ಕಂಥ ಚುರುಮುರಿಯ ಚಿತ್ರ. ಈ ಚಿತ್ರದಲ್ಲಿ ಬಹಳ ಪ್ರಮುಖ ಪಾತ್ರದಲ್ಲಿ ಪಾತ್ರಧಾರಿಗಳಾಗಿ ಅಭಿನಯಿಸಿರ್ತಕ್ಕಂಥ ಧಾರವಾಡದ ಮೂಲದ ಮತ್ತು ರಂಗಾಯಣದ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀ ಮಹಾದೇವ್ ಹಡಪದವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅದರ ಜೊತೆಗೆ ಜಮಖಂಡಿಗೆ ಹೆಮ್ಮೆ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈ ಚಿತ್ರ ಕಲಾಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಈ ಸಾಹಿತ್ಯ ಕ್ಷೇತ್ರದಲ್ಲಿ ಮಹಿಳಾ ಸಾಧಕಿಯಾಗಿ ಮಹಿಳಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಸಾಧನೆಗಳನ್ನ ಮಾಡಿ, ಇನ್ನೊಂದು ಸಾಧನೆ ನಂದು ಕಡಿಮೆ ಆಗಿತ್ತು, ಅದು ಒಂದು ಸಾಧನೆ ನಂದು ಆಗ್ಬೇಕು ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಗಳಾಗಿ ಕನ್ನಡ ನಾಡು ನುಡಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಇವತ್ತು ಕಿರು ತೆರೆಯಲ್ಲಿ ಚಿತ್ರೀಕರಣದಲ್ಲಿ ಒಂದು ಚಿತ್ರ ನಿರ್ಮಾಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿನಯವನ್ನ ಸಲ್ಲಿಸಿರ್ತಕ್ಕಂಥವ್ರು ನಮ್ಮವರೇ ಆಗಿರ್ತಕ್ಕಂಥವ್ರು ಡಾಕ್ಟರ್ ಶಾರದಾ ಮುಳ್ಳೂರವರು. ಇವತ್ತು ಈ ಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂಥದ್ದು ಬಹಳ ವಿಶೇಷ ಅನ್ಕೋತೀವಿ ನಾವು. ಯಾಕಂದ್ರೆ ಸಾಹಿತ್ಯ ಕ್ಷೇತ್ರ ಅಂದ ತಕ್ಷಣ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಾಲೂಕು ಘಟಕ ಆಗಿರ್ಬೋದು, ಜಿಲ್ಲಾ ಘಟಕ ಆಗಿರ್ಬೋದು.
ಚುನುಮುರಿ ಮಾರೋ ವ್ಯಕ್ತಿ ಹೆಂಗಿರ್ತಾನ, ಆ ಚುನುಮುರಿಯನ್ನು ಕೊಂಡ್ಕೊಳ್ಳುವಂತ ಯಜಮಾನ್ತಿ ಯಾವ ರೀತಿ ಇರ್ತಾಳ, ಅವರು ಇಬ್ಬರಿಗೂನು ಬಹಳ ತೊಂದರೆ ಇರ್ತೈತಿ. ಚುರುಮುರಿ ಮಾರೋವನ ಕಷ್ಟ ಹೇಳ್ತಿರೋದು, ಸಂಕಟ ಹೇಳ್ತಿರೋದು. ಚುರುಮುರಿ ತಗೋತಿರ್ತಾಳ, ಆಕೆ ರಗಡಿ ಶ್ರೀಮಂತ ಇರ್ತಾಳ, ಆದ್ರ ಆಕೆಯ ಪರಿಸ್ಥಿತಿ ತೀರಾ ಗಂಭೀರವಾಗಿರ್ತೈತಿ. ಇವ್ರಿಬ್ರು ತಮಗಿರುವಂತ ಎಲ್ಲಾ ತೊಂದರೆಗಳನ್ನ ಬದಿಗಿಟ್ಟು ಕೂಡಿದಾಗ ಹೆಂಗ್ ಮಾತಾಡ್ತಾರ ಅವ್ರಂದ್ರ, ಸಾಹಿತ್ಯವನ್ನ ಕುರಿತಾಗಿ, ಸಾಹಿತ್ಯ ಈ ಸಮಾಜಕ್ಕೆ ಕೊಡುವಂತ ಕೊಡುಗೆಯನ್ನು ಕುರಿತಾಗಿ ಸಂಭಾಷಣೆ ಮಾಡ್ತಿರ್ತಾರೆ. ಆ ಸಂಭಾಷಣೆ ಹೆಂಗಿರ್ತೈತಿ ಅಂದ್ರ, ಇವ ಒಬ್ಬ ಬಡವ ಚುರುಮುರಿ ಮಾಡವ, ನಾನು ಹಂಗದೀನಿ, ನಾನ್ ಹಿಂಗದೀನಿ, ನನ್ನ ಮೊಮ್ಮಕ್ಕಳು ಹಂಗ, ನನ್ನ ಹೆಂಡತಿ ಹಿಂಗ, ನನ್ನ ಸೊಸಿ ಹಿಂಗ, ನನ್ನ ಮಗ ಹಿಂಗ, ನನ್ನ ಬದುಕು ಸುಂದರ ಬದುಕು, ನಂದು ಅದ್ಭುತ ಬದುಕು, ನನ್ನಂತ ಬದುಕು ಈ ಜಗತ್ತಿನೊಳಗೆ ಯಾರೂ ಕಂಡಿಲ್ಲ, ನನ್ನಂತ ಸುಖಿ ಪುರುಷ ಯಾರು ಇಲ್ಲ ಅನ್ನೋ ರೀತಿ ಒಳಗ ಅವ ದಿನಾಲು ಆ ಗೌಡ್ಶಾನಿ ಜೊತೆಲಿ ಮಾತನಾಡ್ತಿರ್ತಾನ. ಆಕೆ ಅಂತಾಳ, ಇವ ಚುರುಮುರಿ ಮಾರಾವಿದ್ರು ಸಹಿತ ಇವ ಎಂತ ಸುಖಿ ಅದಲ್ಲ, ಇವನಂತ ಸುಖಿ ನಾ ಇಲ್ಲಲ್ಲ, ನನಗ್ ಎಷ್ಟ್ ಕೊರಗದಾವು, ಇಷ್ಟ್ ಕೊರಗಿನೊಳಗ ನಾ ಬದುಕಬೇಕು, ಇದ ಯಾರ ಸುಖಿ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾಳಕಿ. ಹಂಗಾರ ಇವನಂಗ ನಾನ್ಯಾಕೆ ನನ್ನ ಬದುಕನ್ನು ರೂಪಿಸ್ಕೋಬಾರ್ದು ಅಂತ ತಿಳ್ಕೊಂಡು ಮಾನಸಿಕ ಬದುಕನ್ನು ಕಟ್ಟಲಿಕ್ಕೆ ಬಯಸ್ತಾಳಕಿ. ಆಕಿಗೆ ಎಷ್ಟೇ ತೊಂದರೆ ಇದ್ರು ಸಹಿತ ಆಕೆ ಏನ್ ಹೇಳಕತ್ತಿಳ, ಏನ್ ಹೇಳ್ತಾಳ, ಆಕಿಗೆ ಮೊಮ್ಮಕ್ಕಳಿಲ್ಲ, ಮರಿ ಇಲ್ಲ, ಜ ಏನು ಸಮ ಯಾರು ಸಂಬಂಧಿಗಳಿಲ್ಲ. ಆದ್ರೂ ಆಕೆ ಏನ್ ಹೇಳ್ತಾಳ ಅಂದ್ರ, ನನಗೂ ಇಂತಿಂತ ಮೊಮ್ಮಕ್ಕಳದಾರ, ನನಗ ಇಂತಿಂತ ಸಸ್ಯ ಅದಾರ, ಇಂಥ ಮಕ್ಳದಾರ, ಇಂಥ ಪರಿಸರ ಅದ, ನಾನು ಹಿಂಗ ಶ್ರೀಮಂತನೇ, ನನ್ನಷ್ಟು ಆನಂದ ಈ ಜಗತ್ತಿನೊಳಗೆ ಯಾರು ಇಲ್ಲ ಅನ್ನೋ ಭಾವದೊಳಗ ಆ ಮುದುಕಿ ಹೇಳ್ತಾಳ. ಇಂಥ ಸಂಭಾಷಣೆ ಕೊನೆಯವರೆಗೆ ನಡೀತದ. ಇದು ಯಾಕ ಯಾರಿಗೆ ಪ್ರಯೋಜನ ಅಂದ್ರ, ಮುದುಕರು ಆದವರು ನಾವ್ ಇನ್ ಹೆಂಗಿರ್ಬೇಕಪ್ಪ ನನ್ನ ಮನೆಯೊಳಗ ಅನ್ನೋದನ್ನ ಕಲಿಸ್ಲಿಕ್ಕೆ ಸಂದೇಶ ಕೊಡ್ತಾರೆ. ಯುವಕರಾದಂತ ನಮ್ಮೆಲ್ಲ ಸನ್ಮಿತರು ನೋಡಪ್ಪ, ಅವರೆಲ್ಲ ಇಷ್ಟು ಕಷ್ಟ ಇದ್ರು ಸಹಿತ ನುಂಗ್ಕೊಂಡು ಸಮಾಜಕ್ಕೆ ಒಳ್ಳೆ ತಮ್ಮ ದುಃಖವನ್ನು ತೋರ್ಕೊಡದೆ ಸುಂದರ ಸಮಾಜವನ್ನ ಕಾಣ್ಲಿಕ್ಕೆ ಬಯಸ್ತಾರಲ್ಲಪ್ಪ ಅನ್ನುವಂತ ಸಂದೇಶ ಯುವಕರಿಗೆ ಕೊಡ್ತಾರೆ. ನಾನು ಮುದುಕರಾದ್ರೆ ಹಿಂಗ ಇರ್ಬೇಕಲ್ಪ ಅನ್ನುವಂತ ಭಾವ ತುಂಬ್ತಾರೆ. ಇಂಥ ಒಂದು ಒಳ್ಳೆ ಸಾಹಿತ್ಯವನ್ನ ಹೆಣೆದಿರುವಂತಹ ಆ ಚಿತ್ರ ಅಂದ್ರ ಇದು ಚುರುಮುರಿಯ. ಇಂಥ ಚುರುಮುರಿಯ ಚಿತ್ರ ಜಮಖಂಡಿಗೆ ಬಂದಿದ್ದು ನಮ್ಮ ಸೌಭಾಗ್ಯ. ಮತ್ತ ಒಬ್ಬ ಹಿಂದಕ ನಿಮ್ಗೆಲ್ಲ ಗೊತ್ತೈತ್ರಿ, ಆ ಈ ಕಲಾ ನಾಟ್ಯ ಕಲಾವಿದರು ಅಥವಾ ಸಿನಿಮಾ ಸಿನಿಮಾ ಕಲಾವಿದರು ಬಂದ್ರು ಅಂದ್ರ ಅವ್ರು ನೋಡಕ್ ಎಷ್ಟ್ ಜನ ಸೇರ್ತಿದ್ರಿ. ಉಮಾಶ್ರೀ ಅಕ್ಕನ್ನ ಒಂದ್ ನಾಟಕ ಕರ್ಸಿದ್ರ ನಾಟಕ ಥಿಯೇಟರ್ ಎಲ್ಲ ಹಾರಿ ಹೋಗ್ಬೇಕು, ಅಷ್ಟು ಜನ ಸೇರ್ತಿದ್ರು ಒಬ್ಬ ಕಲಾವಿದರು ಬರೋದ್ರಿಂದ. ಅಲ್ರಿ, ನೀವು ಗೊತ್ತೈತಿ ನಿಮಗ, ಹಿಂದ ಎಷ್ಟೋ ಜನ ಚಲನಚಿತ್ರ ನಟರು ಬಂದ ಹೊತ್ನ್ಯಾಗ ಏನೇನೋ ಅನಾಹುತಗಳಾಗ್ಬಿಟ್ಟಾವ. ಅಂದ್ರ ಅವ್ನ ಜನ ನೋಡಾಕ್ ಬಂದಾಗ ಅಷ್ಟೆಲ್ಲ ಅವ್ರು ನೋಡಾಕ್ ಬಂದಾಗ ಜನ ಸೇರಿ ಅನಾಹುತಗಳಾಗ್ಯಾವ. ಅಂದ್ರ ಒಬ್ಬ ಚಿತ್ರ ಕಲಾವಿದರು ನೋಡ್ಲಿಕ್ಕೆ ಅಷ್ಟು ಬೇಡಿಕೆ ಇತ್ತು, ಇವತ್ತು ಕೂಡ ಐತಿ ಒಳ್ಳೆ ಕಲಾವಿದರಿಗೆ. ಈಗ ನಮಗ ಒಂದು ಒಳ್ಳೆ ಅವಕಾಶ ಏನಂದ್ರ, ನಮ್ ಜಮಖಂಡಿ ಅವರೇ ಒಬ್ಬರು ಚಿತ್ರ ಕಲಾವಿದೆಯಾಗಿ ಇಲ್ಲಿ ಕಂಗೊಳಿಸೋದ್ರಿಂದ ಡಾಕ್ಟರ್ ಶಾರದಾ ಮುಳ್ಳೂರ್ ಅವರನ್ನ ನಾವು ಪ್ರತ್ಯಕ್ಷ ನೋಡದೆ ಆ ಪರದೆ ಮೇಲೆ ಪರದೆ ಮೇಲೆ ನೋಡುವಂತ ಒಂದು ಸೌಭಾಗ್ಯ ನಮ್ಗೆ ಸಿಗ್ತದ. ನೀವು ನಾವು ನೋಡ್ಬೇಕಾರ ಒಂದು ಗ್ರೂಪ್ ಫೋಟೋ ತಗೋತೇವೆ, ಒಂದು ಗ್ರೂಪ್ ಫೋಟೋ ತಗೊಂಡ್ರೆ ನಾವೇ ಇರ್ತೇವೆ, ಮೊದಲು ಎಲ್ಲಿ ದೃಷ್ಟಿ ಆಯ್ತದ ನಮಗ ಫೋಟೋ ಮುಂದಿಟ್ಟಾಗ ನನ್ನ ಫೋಟೋ ಎಲ್ಲಿ ಐತಿ ಹೆಂಗ್ ಬಂದೈತಿ ನೋಡ್ತೇವೆ ಅಲ್ಲೇನ್ರಿ. ಇದು ಮನುಷ್ಯನ ಸಹಜ ಸ್ವಭಾವ. ಹಂಗ ನಮ್ಮವರು ಇಲ್ಲಿ ಪಾತ್ರ ಮಾಡಿದ್ರಿಂದ ಅವರನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಪರದೆ ಮೇಲೆ ನೋಡಿ ಆನಂದ ಪಡುವಂತ ಒಂದು ಸೌಭಾಗ್ಯ ನಮಗೆಲ್ಲ ಆ ಈ ಈ ಸನ್ ಈ ಸಂದರ್ಭದಲ್ಲಿ ಒದಗಿ ಒದಗಿ ಬಂದೈತೆ. ಅದಕ್ಕೆ ನಾವು ನೀವು ಒಂದ್ ಏನ್ ಕೆಲಸ ಮಾಡೋಣ ಅಂದ್ರೆ, ತಾವೆಲ್ಲ ಮಾಧ್ಯಮದ ಆದರ್ಶ ಆ ಸನ್ಮಿತರಿದ್ದೀರಿ, ತಾವು ತಮಗ.